ಹಾಯ್ ಹಲೋ ಆತ್ಮೀಯ ಸ್ಪರ್ಧಾರ್ಥಿಗಳೇ, ಇವತ್ತು ನಾವು ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ S D F D P C P S ಐಗೆ ಸಂಬಂಧಪಟ್ಟಂಥ ಮತ್ತು ಟಿ ಇ ಟಿಗೆ ಸಂಬಂಧಪಟ್ಟಂಥ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಟಾಪಿಕ್ ಭಾರತದಲ್ಲಿ ಭಾರತದಲ್ಲಿರುವಂಥ ನಲವತ್ನಾಲ್ಕು ಯುನೆಸ್ಕೋ ವಿಶ್ವ ಪರಂಪರೆಯ ತಾಣಗಳ ಬಗ್ಗೆ ಇವತ್ತು ನಾವು ಈ ಒಂದು ವಿಡಿಯೋದಲ್ಲಿ ಅಧ್ಯಯನ ಮಾಡ್ತಾ ಹೋಗೋಣ. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥದ್ದು ಭಾರತದಲ್ಲಿರುವಂಥ ನಲವತ್ನಾಲ್ಕು ಯುನೆಸ್ಕೋ ಪಟ್ಟಿಗೆ ಸೇರ್ಪಡೆಯಾಗಿರುವಂಥ ನಲವತ್ನಾಲ್ಕು ತಾಣಗಳನ್ನು ನಾವು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ವೆರಿ ವೆರಿ ಇಂಪಾರ್ಟೆಂಟ್. ಈ ಒಂದು ಈ ಒಂದು ಟಾಪಿಕ್ ಮೇಲೆ ಅಂತಂದ್ರೆ ಪ್ರಶ್ನೆಗಳು ಆಗ್ತದೆ. ಪ್ರಶ್ನೆಗಳು ಆಗಿರುವಂಥದ್ದು ಈಗಾಗಲೇ ಬಹಳಷ್ಟು ಎಕ್ಸಾಮ್ಗಳಲ್ಲಿ ಅಂತಂದ್ರೆ ಇದರ ಮೇಲೆ ಪ್ರಶ್ನೆ ಆಗಿದೆ, ವಿಶ್ವ ಪರಂಪರೆಯ ತಾಣಗಳು ಯಾವುವು ಅಂಥೇಳಿ. ಹಾಗಾಗಿ ಇವತ್ತು ನಾವು ಈ ಒಂದು ವಿಡಿಯೋನ ಈ ಒಂದು ಟಾಪಿಕನ್ನು ನಾವು ಡಿಸ್ಕಷನ್ ಮಾಡ್ತಾ ಹೋಗೋಣ. ನೋಡ್ರಿ, ನಕ್ಷೆಯಲ್ಲಿ ಅಂತಂದ್ರೆ ಯಾವ ರೀತಿ ಎಲ್ಲೆಲ್ಲಿ ಇದಾವೆ ಅಂಥೇಳಿ ನಾವು ಇಲ್ಲಿ ಈ ರೀತಿ ನೋಡ್ತಾ ಹೋಗ್ಬೋದು. ವಿಶ್ವ ಪರಂಪರೆಯ ತಾಣಗಳು ಎಲ್ಲೆಲ್ಲಿ ಇದಾವೆ ಅಂಥೇಳಿ ನಕ್ಷೆಯಲ್ಲಿರುವಂಥ ವಿಶ್ವ ಪರಂಪರೆಯ ತಾಣಗಳು. ಈಗ ನಾವು ಅಂತಂದ್ರೆ ಡೀಟೇಲ್ ಆಗಿ ಅಂತಂದ್ರೆ ಅವುಗಳು ಎಲ್ಲೆಲ್ಲಿ ಇದಾವೆ, ಎಷ್ಟರಲ್ಲಿ ಅದನ್ನು ಅಂತಂದರೆ ಯುನೆಸ್ಕೋ ಪಟ್ಟಿಗೆ ಸೇರ್ಪಡೆಯನ್ನು ಮಾಡಿರುವಂಥದ್ದು ಅಂಥೇಳಿ ನಾವು ಈ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಮೊದಲನೇದಾಗಿ ಅಜಂತಾ ಗುಹೆಗಳು. ಮೊದಲನೇದಾಗಿ ಅಜಂತಾ ಗುಹೆಗಳು ಅಂತಂದ್ರೆ ಇದು ಮಹಾರಾಷ್ಟ್ರ ರಾಜ್ಯದಲ್ಲಿ ಕಂಡು ಬರ್ತದೆ. ಹತ್ತೊಂಬತ್ತು ನೂರ ಎಂಬತ್ತ್ಮೂರರಲ್ಲಿ ಇದನ್ನು ಯುನೆಸ್ಕೋ ಪಟ್ಟಿಗೆ ಸೇರ್ಪಡೆಯನ್ನು ಮಾಡಲಾಗ್ತದೆ. ಸಾಂಸ್ಕೃತಿಕ ಒಂದು ವರ್ಗಕ್ಕೆ, ಅಂದರೆ ಸಾಂಸ್ಕೃತಿಕ ವರ್ಗಕ್ಕೆ ಅಂಥೇಳಿ ಇದನ್ನು ಅಂತಂದ್ರೆ ವಿಶ್ವ ಪರಂಪರೆ ತಾಣಗೆ ಸೇರ್ಪಡೆಯನ್ನು ಮಾಡಲಾಗ್ತದೆ. ಎರಡನೇದು ಎಲ್ಲೋರಾ ಗುಹೆಗಳು, ಇದು ಕೂಡ ಮಹಾರಾಷ್ಟ್ರ ರಾಜ್ಯದಲ್ಲಿ ಕಂಡುಬರ್ತದೆ. ಹತ್ತೊಂಬತ್ತು ನೂರ ಎಂಬತ್ತ್ಮೂರರಲ್ಲಿ ಇದನ್ನು ಕೂಡ ಅಂತಂದ್ರೆ ಯುನೆಸ್ಕೋ ಪಟ್ಟಿಗೆ ಸೇರ್ಪಡೆಯನ್ನು ಮಾಡಿರುವಂಥದ್ದು ಸಾಂಸ್ಕೃತಿಕ ವರ್ಗಕ್ಕೆ. ಇನ್ನು ಆಗ್ರಾ ಕೋಟೆ, ಆಗ್ರಾ ಕೋಟೆ ಇದು ಉತ್ತರ ಪ್ರದೇಶದ ಆಗ್ರಾದಲ್ಲಿ ಕಂಡುಬರ್ತದೆ. ಈ ಒಂದು ತಾಣವನ್ನು ಹತ್ತೊಂಬತ್ತು ನೂರ ಎಂಬತ್ತ್ಮೂರರಲ್ಲಿ ವಿಶ್ವ ಪರಂಪರೆ ತಾಣಗೆ ಯುನೆಸ್ಕೋ ಪಟ್ಟಿಗೆ ಅಂತಂದರೆ ಸೇರ್ಪಡೆಯನ್ನು ಮಾಡಿರುವಂಥದ್ದು ಸಾಂಸ್ಕೃತಿಕ ವರ್ಗಕ್ಕೆ. ಇನ್ನು ತಾಜ್ ಮಹಲ್, ನಾಲ್ಕು ನಾಲ್ಕನೇದು ತಾಜ್ ಮಹಲ್, ಇದು ಕೂಡ ಉತ್ತರ ಪ್ರದೇಶದಲ್ಲಿ ಕಂಡುಬರ್ತದೆ. ಇದನ್ನು ಕೂಡ ಹತ್ತೊಂಬತ್ತು ನೂರ ಎಂಬತ್ತ್ಮೂರರಲ್ಲಿ ವಿಶ್ವ ಪರಂಪರೆ ಪಟ್ಟಿಗೆ ಅಂತಂದ್ರೆ ಸೇರ್ಪಡೆಯನ್ನು ಮಾಡಿರುವಂಥದ್ದು ನೋಡ್ತೀವಿ. ಇನ್ನು ಸೂರ್ಯ ದೇವಾಲಯ ಅಂತೇಳಿ ಕರಿತೀವಿ. ಸೂರ್ಯ ದೇವಾಲಯ ಕೋನಾರ್ಕ್ ಅಂಥೇಳಿ ಇದು ಒಡಿಸ್ಸಾ ರಾಜ್ಯದಲ್ಲಿ ಕಂಡುಬರ್ತದೆ. ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ, ಸೂರ್ಯ ದೇವಾಲಯ ಇದು ಕೋನಾರ್ಕದಲ್ಲಿ ಕಂಡುಬರ್ತದೆ. ಒಡಿಸ್ಸಾ, ಕೋನಾರ್ಕ್ ಒಡಿಸ್ಸಾ ರಾಜ್ಯದಲ್ಲಿ ಕಂಡುಬರುವಂಥದ್ದು. ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಲ್ಲಿ ಇದನ್ನು ವಿಶ್ವ ಪರಂಪರೆ ಪಟ್ಟಿಗೆ ಅಂತಂದ್ರೆ ಸೇರ್ಪಡೆಯನ್ನು ಮಾಡಿರುವಂಥದ್ದು. ನೆಕ್ಸ್ಟ್ ನೋಡ್ರಿ, ಮಹಾಬಲಿಪುರಂನಲ್ಲಿರುವಂಥ ಸ್ಮಾರಕಗಳ ಸಮೂಹವನ್ನು ಇದು ತಮಿಳುನಾಡು ರಾಜ್ಯದಲ್ಲಿ ಕಂಡುಬರ್ತದೆ. ಇದನ್ನು ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಲ್ಲಿ ವಿಶ್ವ ಪರಂಪರೆ ಪಟ್ಟಿಗೆ ಅಂತಂದ್ರೆ ಸೇರ್ಪಡೆಯನ್ನು ಮಾಡಿರುವಂಥದ್ದು ನೋಡ್ತೀವಿ. ಇದು ಕೂಡ ಸಾ ಇದು ಸಾಂಸ್ಕೃತಿಕ ವರ್ಗಕ್ಕೆ ಸೇರಿರುವಂಥದ್ದು ನೋಡ್ತೀವಿ. ಇನ್ನು ಕಾಜಿರಂಗ ರಾಷ್ಟ್ರೀಯ ಉದ್ಯಾನವನ ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ, ಇದು ಕೂಡ ಪ್ರಶ್ನೆ ಆಗ್ತದೆ. ಕಾಜಿರಂಗ ರಾಷ್ಟ್ರೀಯ ಉದ್ಯಾನವನ ಎಲ್ಲಿ ಕಂಡು ಬರ್ತದೆ ಅಂತಂದ್ರೆ ಅಸ್ಸಾಂ ರಾಜ್ಯದಲ್ಲಿ ಇರ್ತದೆ. ಹಿಂಗೂ ಕೂಡ ಪ್ರಶ್ನೆ ಆಗ್ತದೆ. ಈ ಕಾಜಿರಂಗ ರಾಷ್ಟ್ರೀಯ ಉದ್ಯಾನವನ ಎಷ್ಟರಲ್ಲಿ ಅಂತಂದ್ರೆ ಈ ವಿಶ್ವ ಪರಂಪರೆ ಪಟ್ಟಿಗೆ ಸೇರ್ಪಡೆ ಏನಾಯ್ತು ಅಂತಂದ್ರೆ ಹತ್ತೊಂಬತ್ತು ನೂರ ಎಂಬತ್ತೈದರಲ್ಲಿ ವಿಶ್ವ ಪರಂಪರೆ ಪಟ್ಟಿಗೆ ಸೇರ್ಪಡೆಯಾಯಿತು. ಕಾಜಿರಂಗ ರಾಷ್ಟ್ರೀಯ ಉದ್ಯಾನವನ ಎಲ್ಲಿ ಕಂಡು ಬರ್ತದೆ? ಅಸ್ಸಾಂ ರಾಜ್ಯದಲ್ಲಿ. ಇದು ಹತ್ತೊಂಬತ್ತು ನೂರ ಎಂಬತ್ತೈದರಲ್ಲಿ ವಿಶ್ವ ಪರಂಪರೆ ಅಂದರೆ ಈ ಯುನೆಸ್ಕೋ ಪಟ್ಟಿಗೆ ಸೇರ್ಪಡೆಯನ್ನು ಮಾಡಿರುವಂಥದ್ದು. ಇನ್ನು ಕಿಯೋಲಾಡಿಯೋ ರಾಷ್ಟ್ರೀಯ ಉದ್ಯಾನವನ ಇದು ಕೂಡ ಅಂತಂದ್ರೆ ರಾಜಸ್ಥಾನದಲ್ಲಿ ಕಂಡುಬರ್ತದೆ. ಪ್ರಶ್ನೆ ಆಗ್ತದೆ ನೋಡ್ರಿ, ಕಿಯೋಲಾಡಿಯೋ ರಾಷ್ಟ್ರೀಯ ಉದ್ಯಾನವನ ಎಲ್ಲಿ ಕಂಡುಬರ್ತದೆ ಅಂತಂದ್ರೆ ರಾಜಸ್ಥಾನದಲ್ಲಿ. ಇದನ್ನು ಎಷ್ಟರಲ್ಲಿ ವಿಶ್ವ ಪರಂಪರೆ ಪಟ್ಟಿಗೆ ಸೇರ್ಪಡೆ ಮಾಡಿದ್ರ ಮಾಡಿದ್ರಂದ್ರೆ ಈ ಯುನೆಸ್ಕೋ ಪಟ್ಟಿಗೆ ಸೇರ್ಪಡೆ ಮಾಡಿದ್ರಂದ್ರೆ ಹತ್ತೊಂಬತ್ತು ನೂರ ಎಂಬತ್ತೈದರಲ್ಲಿ ಈ ಕಿಯೋಲಾಡಿಯೋ ರಾಷ್ಟ್ರೀಯ ಉದ್ಯಾನವನ ಈ ಒಂದು ರಾಷ್ಟ್ರೀಯ ಉದ್ಯಾನವನವನ್ನು ಹತ್ತೊಂಬತ್ತು ನೂರ ಎಂಬತ್ತೈದರಲ್ಲಿ ಯುನೆಸ್ಕೋ ಪಟ್ಟಿಗೆ ಸೇರ್ಪಡೆಯನ್ನು ಮಾಡಿರುವಂಥದ್ದು. ನೆಕ್ಸ್ಟ್ ನೋಡ್ರಿ, ಮಾನಸ ವನ್ಯಜೀವಿ ಅಭಯಾರಣ್ಯ ಇದು ಕೂಡ ಅಸ್ಸಾಂ ರಾಜ್ಯದಲ್ಲಿ ಕಂಡುಬರ್ತದೆ. ಇದನ್ನು ಕೂಡ ಹತ್ತೊಂಬತ್ತು ನೂರ ಎಂಬತ್ತೈದರಲ್ಲಿ ವಿಶ್ವ ಪರಂಪರೆ ಅಂದರೆ ಯುನೆಸ್ಕೋ ಪಟ್ಟಿಗೆ ಇದನ್ನು ಸೇರ್ಪಡೆಯನ್ನು ಮಾಡಲಾಗ್ತದೆ ನೈಸರ್ಗಿಕ ವರ್ಗಕ್ಕೆ. ಮಾನಸ ವನ್ಯಜೀವಿ ಅಭಯಾರಣ್ಯ ಯಾವ ರಾಜ್ಯದಲ್ಲಿ ಕಂಡು ಬರ್ತದಂದ್ರೆ ಅಸ್ಸಾಂ ರಾಜ್ಯದಲ್ಲಿ. ಇದನ್ನು ಹತ್ತೊಂಬತ್ತು ನೂರ ಎಂಬತ್ತೈದರಲ್ಲಿ ಯುನೆಸ್ಕೋ ಪಟ್ಟಿಗೆ ಸೇರ್ಪಡೆಯನ್ನು ಮಾಡಲಾಗ್ತದೆ. ಇನ್ನು ಗೋವಾದ ಚರ್ಚುಗಳು ಮತ್ತು ಕಾನ್ವೆಂಟ್ಗಳು ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ. ಗೋವಾದ ಚರ್ಚುಗಳು ಮತ್ತು ಕಾನ್ವೆಂಟ್ಗಳು ಇದು ಕೂಡ ಇದು ಇವುಗಳು ಅಂತಂದ್ರೆ ಗೋವಾ ರಾಜ್ಯದಲ್ಲಿ ಕಂಡುಬರ್ತವೆ. ಈ ಗೋವಾದ ಚರ್ಚುಗಳು ಮತ್ತು ಕಾನ್ವೆಂಟ್ಗಳನ್ನು ಹತ್ತೊಂಬತ್ತು ನೂರ ಎಂಬತ್ತಾರರಲ್ಲಿ ಯುನೆಸ್ಕೋ ಪಟ್ಟಿಗೆ ಸೇರ್ಪಡೆಯನ್ನು ಮಾಡಲಾಗ್ತದೆ. ಸಾಂಸ್ಕೃತಿಕ ವರ್ಗಕ್ಕೆ ಸಂಬಂಧಪಟ್ಟಿರುವಂಥ ಒಂದು ಗೋವಾದ ಚರ್ಚುಗಳು ಮತ್ತು ಕಾನ್ವೆಂಟ್ಗಳು ಅಂತ ಹೇಳಿ ಕರಿದ್ವಿ ಇದನ್ನು. ಇದು ಇವುಗಳು ಅಂತ ಗೋವಾ ರಾಜ್ಯದಲ್ಲಿ ಕಂಡುಬರ್ತದೆ. ಹತ್ತೊಂಬತ್ತು ನೂರ ಎಂಬತ್ತಾರರಲ್ಲಿ ಇದನ್ನು ವಿಶ್ವ ಯುನೆಸ್ಕೋ ಪಟ್ಟಿಗೆ ಸೇರ್ಪಡೆಯನ್ನು ಮಾಡಿರುವಂಥದ್ದು. ಇನ್ನು ಖಜುರಾಹೋದ ಸ್ಮಾರಕಗಳ ಗುಂಪು, ಖಜುರಾಹೋ ದೇವಾಲಯಗಳು ಅಲ್ಲಿರುವಂಥ ಸ್ಮಾರಕಗಳು ಅಂತಂದರೆ ಈ ಖಜುರಾಹೋ ಸ್ಮಾರಕಗಳು ಎಲ್ಲಿ ಕಂಡುಬರ್ತಾವೆ ಅಂತಂದ್ರೆ ಮಧ್ಯಪ್ರದೇಶದಲ್ಲಿ ಕಂಡುಬರ್ತದೆ. ಇದನ್ನು ಹತ್ತೊಂಬತ್ತು ನೂರ ಎಂಬತ್ತ ಆರರಲ್ಲಿ ಯುನೆಸ್ಕೋ ಪಟ್ಟಿಗೆ ಸೇರ್ಪಡೆಯನ್ನು ಮಾಡಿರುವಂಥ ಪ್ರಶ್ನೆ ಆಗ್ತದೆ ನೋಡ್ರಿ. ಖಜುರಾಹೋ ದೇವಾಲಯ ಇದು ಕೂಡ ಮಹಾ ಮಧ್ಯಪ್ರದೇಶದಲ್ಲಿ ಕಂಡುಬರ್ತದೆ. ಖಜುರಾಹೋ ಸ್ಮಾರಕಗಳು ಕೂಡ ಮಧ್ಯಪ್ರದೇಶದಲ್ಲಿ ಕಂಡುಬರ್ತದೆ. ಇವುಗಳನ್ನು ಹತ್ತೊಂಬತ್ತು ನೂರ ಎಂಬತ್ತ ಆರರಲ್ಲಿ ಯುನೆಸ್ಕೋ ಪಟ್ಟಿಗೆ ಸೇರ್ಪಡೆಯನ್ನು ಮಾಡಿರುವಂಥ ನೋಡ್ತೀವಿ. ನೆಕ್ಸ್ಟ್ ನೋಡ್ರಿ, ವೆರಿ ವೆರಿ ಇಂಪಾರ್ಟೆಂಟ್ ಕರ್ನಾಟಕ ಸಂಬಂಧಪಟ್ಟಿರುವಂಥ ಮಾಹಿತಿ. ಹಂಪಿಯ ಹಂಪಿಯಲ್ಲಿರುವಂಥ ಸ್ಮಾರಕಗಳ ಗುಂಪು, ಹಂಪಿಯಲ್ಲಿರುವಂಥ ಸ್ಮಾರಕಗಳನ್ನು ಹಂಪಿಯಲ್ಲಿರುವಂಥ ಸ್ಮಾರಕಗಳು ಎಲ್ಲಿ ಕಂಡು ಬರ್ತವೆ, ಯಾರ ಯಾವ ಒಂದು ರಾಜ್ಯದಲ್ಲಿ ಕಂಡು ಬರ್ತವೆ? ಕರ್ನಾಟಕ ರಾಜ್ಯದಲ್ಲಿ ಕಂಡುಬರ್ತವೆ. ಇದನ್ನು ಇವುಗಳನ್ನು ಹತ್ತೊಂಬತ್ತು ನೂರ ಎಂಬತ್ತ ಆರಲ್ಲಿ ಯುನೆಸ್ಕೋ ಪಟ್ಟಿಗೆ ಸೇರ್ಪಡೆಯನ್ನು ಮಾಡಲಾಗ್ತದೆ. ಸಾಂಸ್ಕೃತಿಕ ಒಂದು ವರ್ಗಕ್ಕೆ ಸಂಬಂಧಪಟ್ಟಿರುವಂಥದ್ದು. ಹಂಪಿಯಲ್ಲಿರುವಂಥ ಸ್ಮಾರಕಗಳು ಕರ್ನಾಟಕ ರಾಜ್ಯದಲ್ಲಿ ಕಂಡುಬರ್ತವೆ. ಹತ್ತೊಂಬತ್ತು ನೂರ ಎಂಬತ್ತ ಆರರಲ್ಲಿ ಹತ್ತೊಂಬತ್ತು ನೂರ ಎಂಬತ್ತಾರರಲ್ಲಿ ಈಗ ಇವುಗಳನ್ನಂತಂದ್ರೆ ಯುನೆಸ್ಕೋ ಪಟ್ಟಿಗೆ ಅಂತಂದ್ರೆ ಸೇರ್ಪಡೆಯನ್ನು ಮಾಡಲಾಗ್ತದೆ. ಇನ್ನು ಫತೇಪುರ್ ಸಿಕ್ರಿ ವೆರಿ ವೆರಿ ಇಂಪಾರ್ಟೆಂಟ್ ರೀ. ಫತೇಪುರ್ ಸಿಕ್ರಿ ಇದು ಉತ್ತರ ಪ್ರದೇಶದ ಆಗ್ರಾದಲ್ಲಿ ಕಂಡುಬರ್ತದೆ. ಈ ಫತೇಪುರ್ ಸಿಕ್ರಿ ಎಂಬ ಒಂದು ಸ್ಥಳವನ್ನು ಹತ್ತೊಂಬತ್ತು ನೂರ ಎಂಬತ್ತಾರರಲ್ಲಿ ಯುನೆಸ್ಕೋ ಪಟ್ಟಿಗೆ ಅಂತಂದರೆ ಸೇರ್ಪಡೆಯನ್ನು ಮಾಡಲಾಗ್ತದೆ. ಇನ್ನು ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ, ಇನ್ನೊಂದು ಕರ್ನಾಟಕ ಸಂಬಂಧಪಟ್ಟಿರುವಂಥ ಮಾಹಿತಿ, ಪಟ್ಟದ ಕಲ್ಲಿನ ಪಟ್ಟದ ಕಲ್ಲಿನ ಸ್ಮಾರಕಗಳು, ಪಟ್ಟದ ಕಲ್ಲುಗಳು ಇದು ಅಂತಂದ್ರೆ ಇವುಗಳು ಕರ್ನಾಟಕ ರಾಜ್ಯದಲ್ಲಿ ಕಂಡುಬರ್ತದೆ. ಹತ್ತೊಂಬತ್ತು ನೂರ ಎಂಬತ್ತೇಳರಲ್ಲಿ ಯುನೆಸ್ಕೋ ಪಟ್ಟಿಗೆ ಅಂತಂದ್ರೆ ಸೇರ್ಪಡೆಯನ್ನು ಮಾಡಲಾಗ್ತದೆ. ಪಟ್ಟದ ಕಲ್ಲುಗಳು ಅಂತಂದ್ರೆ ಇವುಗಳು ಅಂತಂದ್ರೆ ಐತಿಹಾಸಿಕವಾಗಿರುವಂಥ ಐತಿಹಾಸಿಕವಾಗಿರುವಂಥ ಒಂದು ಸ್ಮಾರಕಗಳು. ಈ ಒಂದು ಸ್ಮಾರಕಗಳು ಕರ್ನಾಟಕ ರಾಜ್ಯದಲ್ಲಿ ಕಂಡುಬರ್ತವೆ. ಇವುಗಳನ್ನು ಹತ್ತೊಂಬತ್ತು ನೂರ ಎಂಬತ್ತ ಏಳರಲ್ಲಿ ಯುನೆಸ್ಕೋ ಪಟ್ಟಿಗೆ ಅಂತ ಸೇರ್ಪಡೆಯನ್ನು ಮಾಡಲಾಗ್ತದೆ. ನೆಕ್ಸ್ಟ್ ನೋಡ್ರಿ, ಎಲಿಫೆಂಟಾ ಗುಹೆಗಳು ಇವು ಮಹಾರಾಷ್ಟ್ರ ರಾಜ್ಯದಲ್ಲಿ ಕಂಡುಬರ್ತವೆ. ಹತ್ತೊಂಬತ್ತು ನೂರ ಎಂಬತ್ತೇಳರಲ್ಲಿ ಇವುಗಳನ್ನು ಕೂಡ ಯುನೆಸ್ಕೋ ಪಟ್ಟಿಗೆ ಸೇರ್ಪಡೆಯನ್ನು ಮಾಡಲಾಗ್ತದೆ. ಸಾಂಸ್ಕೃತಿಕ ಒಂದು ವರ್ಗಕ್ಕೆ ಸಂಬಂಧಪಟ್ಟಿರುವಂಥದ್ದು ಎಲಿಫೆಂಟಾ ಗುಹೆಗಳು ಮಹಾರಾಷ್ಟ್ರ ರಾಜ್ಯದಲ್ಲಿ ಕಂಡುಬರ್ತವೆ. ಹತ್ತೊಂಬತ್ತು ನೂರ ಎಂಬತ್ತೇಳರಲ್ಲಿ ಯುನೆಸ್ಕೋ ಪಟ್ಟಿಗೆ ಸೇರ್ಪಡೆಯನ್ನು ಮಾಡಲಾಗ್ತದೆ. ಇನ್ನು ನೆಕ್ಸ್ಟ್ ನೋಡ್ರಿ, ಗ್ರೇಟ್ ಲಿವಿಂಗ್ ಚೋಳ ದೇವಾಲಯಗಳು. ಗ್ರೇಟ್ ಲಿವಿಂಗ್ ಚೋಳ ದೇವಾಲಯಗಳು ಇವುಗಳು ಇವುಗಳು ಅಂತ ಮಹಾರಾಷ್ಟ್ರ ರಾಜ್ಯದಲ್ಲಿ ಸಾರಿ ತಮಿಳುನಾಡು ರಾಜ್ಯದಲ್ಲಿ ಕಂಡುಬರ್ತವೆ. ಹತ್ತೊಂಬತ್ತು ನೂರ ಎಂಬತ್ತೇಳರಲ್ಲಿ ಇವುಗಳನ್ನು ಯುನೆಸ್ಕೋ ಪಟ್ಟಿಗೆ ಸೇರ್ಪಡೆಯನ್ನು ಮಾಡಲಾಗ್ತದೆ. ಇನ್ನು ಸುಂದರ್ಬನ್ ರಾಷ್ಟ್ರೀಯ ಉದ್ಯಾನವನ, ಸುಂದರ್ಬನ್ ಸುಂದರ್ಬನ್ ರಾಷ್ಟ್ರೀಯ ಉದ್ಯಾನವನ ಅಂತಂದು ಎಲ್ಲಿ ಕಂಡು ಬರ್ತದೆ ಅಂತಂದ್ರೆ ಪಶ್ಚಿಮ ಬಂಗಾಳದಲ್ಲಿ ಕಂಡು ಬರ್ತದೆ. ಈ ಸುಂದರ್ಬನ್ ರಾಷ್ಟ್ರೀಯ ಉದ್ಯಾನವನವನ್ನು ಹತ್ತೊಂಬತ್ತು ನೂರ ಎಂಬತ್ತೇಳರಲ್ಲಿ ಯುನೆಸ್ಕೋ ಪಟ್ಟಿಗೆ ಸೇರ್ಪಡೆಯನ್ನು ಮಾಡಲಾಗ್ತದೆ. ನೈಸರ್ಗಿಕ ತಾಣಗಳು ಅಂತೇಳಿ ನಾವು ಕರಿತೀವಿ. ಸುಂದರ್ಬನ್ ರಾಷ್ಟ್ರೀಯ ಉದ್ಯಾನವನ ಎಲ್ಲಿ ಕಂಡು ಬರ್ತದೆ ಅಂತೇಳಿ ಪ್ರಶ್ನೆ ಆಗ್ತದೆ, ಪಶ್ಚಿಮ ಬಂಗಾಳ. ಇದನ್ನು ಹತ್ತೊಂಬತ್ತು ನೂರ ಎಂಬತ್ತೇಳರಲ್ಲಿ ಯುನೆಸ್ಕೋ ಪಟ್ಟಿಗೆ ಸೇರ್ಪಡೆಯನ್ನು ಮಾಡಲಾಗ್ತದೆ. ಇನ್ನು ನಂದಾದೇವಿ ಮತ್ತು ಅಲ್ಲಿರುವಂಥ ಕಣಿವೆಗಳ ರಾಷ್ಟ್ರೀಯ ಉದ್ಯಾನವನ ಇದು ಉತ್ತರಾಖಂಡ್ ರಾಜ್ಯದಲ್ಲಿ ಕಂಡುಬರ್ತದೆ. ನಂದಾದೇವಿ ಮತ್ತು ಅಲ್ಲಿರುವಂಥ ಕಣಿವೆ ರಾಷ್ಟ್ರೀಯ ಉದ್ಯಾನವನಗಳು ಅಂತ ಹೂವುಗಳ ರಾ ಹೂವುಗಳ ಕಣಿವೆ ರಾಷ್ಟ್ರೀಯ ಉದ್ಯಾನವನ ಎಲ್ಲಿ ಕಂಡು ಬರ್ತದೆ ಅಂದ್ರೆ ಉತ್ತರಾಖಂಡದಲ್ಲಿ ಕಂಡು ಬರ್ತದೆ, ಉತ್ತರಾಖಂಡ್. ಆ್ಯಂಡ್ ಇದನ್ನು ಹತ್ತೊಂಬತ್ತು ನೂರ ಎಂಬತ್ತೆಂಟರಲ್ಲಿ ಅಂತಂದ್ರೆ ಈ ವಿಶ್ವ ಪರಂಪರೆ ಅಂದರೆ ಈ ಯುನೆಸ್ಕೋ ಪಟ್ಟಿಗೆ ಅಂತಂದ್ರೆ ಸೇರ್ಪಡೆಯನ್ನು ಮಾಡಲಾಗ್ತದೆ. ಸಾಂಚಿಯಲ್ಲಿರುವಂಥ ಬೌದ್ಧ ದೇವಾಲಯಗಳು ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ. ಸಾಂಚಿಯಲ್ಲಿರುವಂಥ ಬೌದ್ಧ ಸ್ಮಾರಕಗಳು ಇವುಗಳು ಅಂತಂದ್ರೆ ಮಧ್ಯಪ್ರದೇಶದಲ್ಲಿ ಕಂಡುಬರ್ತವೆ. ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಲ್ಲಿ ಯುನೆಸ್ಕೋ ಪಟ್ಟಿಗೆ ಅಂತಂದ್ರೆ ಇವುಗಳನ್ನು ಸೇರ್ಪಡೆಯನ್ನು ಮಾಡಲಾಗ್ತದೆ. ಸಾಂಚಿಯಲ್ಲಿರುವಂಥ ಬೌದ್ಧ ಸ್ಮಾರಕಗಳು ಮಧ್ಯಪ್ರದೇಶ್ ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಲ್ಲಿ ಯುನೆಸ್ಕೋ ಪಟ್ಟಿಗೆ ಸೇರ್ಪಡೆ ಮಾಡಲಾಗ್ತದೆ. ಇನ್ನು ಹುಮಾಯೂನ್ ಸಮಾಧಿ, ಹುಮಾಯೂನ್ ಸಮಾಧಿ ಇದು ದೆಹಲಿಯಲ್ಲಿ ಕಂಡುಬರ್ತದೆ. ಹತ್ತೊಂಬತ್ತು ನೂರ ತೊಂಬತ್ಮೂರರಲ್ಲಿ ಅಂತಂದ್ರೆ ಇದನ್ನು ಯುನೆಸ್ಕೋ ಪಟ್ಟಿಗೆ ಸೇರ್ಪಡೆಯನ್ನು ಮಾಡಲಾಗ್ತದೆ. ಕುತುಬ್ ಮಿನಾರ್ ಮತ್ತು ಅದರ ಸ್ಮಾರಕಗಳು, ಕುತುಬ್ ಮಿನಾರ್ ಮತ್ತು ಅದರ ಒಂದು ಸ್ಮಾರಕಗಳನ್ನು ಇದು ದೆಹಲಿ ರಾಜ್ಯದಲ್ಲಿ ಕಂಡುಬರ್ತದೆ. ಹತ್ತೊಂಬತ್ತು ನೂರ ತೊಂಬತ್ಮೂರರಲ್ಲಿ ಅಂತಂದ್ರೆ ಯುನೆಸ್ಕೋ ಪಟ್ಟಿಗೆ ಸೇರ್ಪಡೆಯನ್ನು ಮಾಡಲಾಗ್ತದೆ. ಸಾಂಸ್ಕೃತಿಕ ಸಾಂಸ್ಕೃತಿಕ ವರ್ಗಕ್ಕೆ ಸಂಬಂಧಪಟ್ಟಿರುವಂಥದ್ದು. ಇನ್ನು ನೆಕ್ಸ್ಟ್ ನೋಡ್ರಿ, ಕಲ್ಕಾ ಸಿಮ್ಲಾ ಮತ್ತು ಭಾರತದ ಡಾರ್ಜಿಲಿಂಗ್ ನೀಲಗಿರಿ ಪರ್ವತ ರೈಲು ಮಾರ್ಗಗಳು ಇವುಗಳಂತಂದ್ರೆ ಈ ಕಲ್ಕಾ ಸಿಮ್ಲಾ ಮತ್ತು ಭಾರತದ ಡಾರ್ಜಿಲಿಂಗ್ ನೀಲಗಿರಿ ಪರ್ವತಗಳು ಅಂತಂದ್ರೆ ಎಲ್ಲಿ ಎಲ್ಲಿ ಕಂಡು ಬರ್ತವೆ ಅಂತಂದ್ರೆ ಹಿಮಾಚಲ ಪ್ರದೇಶದಲ್ಲಿ ಕಂಡುಬರ್ತವೆ. ಡಾರ್ಜಿಲಿಂಗ್ ನೀಲಗಿರಿ ಪರ್ವತಗಳು ಅಂತಂದ್ರೆ ಇವುಗಳು ಹಿಮಾಚಲ ಪ್ರದೇಶದಲ್ಲಿ ಕಂಡುಬರ್ತವೆ. ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ ಇದನ್ನು ಎಂತಾರೆ ಯುನೆಸ್ಕೋ ಪಟ್ಟಿಗೆ ಸೇರ್ಪಡೆಯನ್ನು ಮಾಡಲಾಗ್ತದೆ. ಇನ್ನು ಬೋಧಗಯಾದಲ್ಲಿರುವಂಥ ಮಹಾಬೋಧಿ ದೇವಾಲಯ ಸಂಕೀರ್ಣ, ಇದನ್ನು ಇದು ಈ ಬೋಧಗಯಾದಲ್ಲಿರುವಂಥ ಮಹಾಬೋಧ ಮಹಾಬೋಧಿ ದೇವಾಲಯದಲ್ಲಿ ಕಂಡುಬರ್ತದೆ, ಬಿಹಾರ ರಾಜ್ಯದಲ್ಲಿ ಕಂಡುಬರ್ತದೆ. ಇವುಗಳನ್ನು ಎರಡು ಸಾವಿರದ ಎರಡರಲ್ಲಿ ಅಂತಂದ್ರೆ ಸಾಂಸ್ಕೃತಿಕ ಒಂದು ವರ್ಗಕ್ಕೆ ಸೇರುವಂಥದ್ದು. ಎರಡು ಸಾವಿರದ ಎರಡರಲ್ಲಿ ಯುನೆಸ್ಕೋ ಪಟ್ಟಿಗೆ ಇವುಗಳನ್ನು ಬೋಧಗಯ ಬೋಧಗಯಾದಲ್ಲಿರುವಂಥ ಬೋಧಿ ಮಹಾಬೋಧಿ ದೇವಾಲಯವನ್ನು ಅಂತಂದ್ರೆ ಯುನೆಸ್ಕೋ ಪಟ್ಟಿಗೆ ಸೇರ್ಪಡೆಯನ್ನು ಮಾಡಿರುವಂಥದ್ದು. ಇನ್ನು ಬಿಂಬೆಟ್ಕಾ ಶಿಲಾ ಆಶ್ರಯಗಳು, ಬಿಂಬೆಟ್ಕಾ ಶಿಲಾ ಆಶ್ರಯಗಳು ಅಂತಂದ್ರೆ ಇವುಗಳು ಮಧ್ಯಪ್ರದೇಶ ರಾಜ್ಯದಲ್ಲಿ ಕಂಡುಬರ್ತದೆ. ಎರಡು ಸಾವಿರದ ಮೂರರಲ್ಲಿ ಅಂತಂದ್ರೆ ಇವುಗಳನ್ನು ಯುನೆಸ್ಕೋ ಪಟ್ಟಿಗೆ ಸೇರ್ಪಡೆಯನ್ನು ಮಾಡಲಾಗ್ತದೆ. ಇನ್ನು ಛತ್ರಪತಿ ಶಿವಾಜಿ ಶಿವಾಜಿ ಟರ್ಮಿನಸ್ ಅಂತ ಕರಿತೀವಿ. ಛತ್ರಪತಿ ಶಿವಾಜಿ ಟರ್ಮಿನಸ್ ಮಹಾರಾಷ್ಟ್ರದಲ್ಲಿ ಕಂಡುಬರ್ತದೆ. ಈ ಛತ್ರಪತಿ ಶಿವಾಜಿ ಟರ್ಮಿನಸ್ಗಳನ್ನು ಎರಡು ಸಾವಿರದ ನಾಲ್ಕರಲ್ಲಿ ಅಂತಂದರೆ ಯುನೆಸ್ಕೋ ಪಟ್ಟಿಗೆ ಸೇರ್ಪಡೆಯನ್ನು ಮಾಡಲಾಗ್ತದೆ. ಇನ್ನು ಚಂಪಾನೇರ್ ಪಾವಗಡ ಪುರಾತತ್ವ ಉದ್ಯಾನವನ, ಚಂಪಾನೇರ್ ಪಾವಗಡ ಪುರಾತತ್ವ ಉದ್ಯಾನವನವನ್ನು ಇದು ಗುಜರಾತ್ ರಾಜ್ಯದಲ್ಲಿ ಕಂಡುಬರ್ತದೆ. ಎರಡು ಸಾವಿರದ ನಾಲ್ಕರಲ್ಲಿ ಯುನೆಸ್ಕೋ ಪಟ್ಟಿಗೆ ಅಂತಂದರೆ ಇವುಗಳನ್ನು ಸೇರ್ಪಡೆಯನ್ನು ಮಾಡಲಾಗ್ತದೆ. ಚಂಪಾನೇರ್ ಪಾವಗಡ ಪುರಾತತ್ವ ಉದ್ಯಾನವನ ಎಲ್ಲಿ ಕಂಡು ಬರ್ತದೆ ಅಂದ್ರೆ ಗುಜರಾತ್ ರಾಜ್ಯ. ಇವುಗಳನ್ನೇ ಅಂತಂದರೆ ಎರಡು ಸಾವಿರದ ನಾಲ್ಕರಲ್ಲಿ ಎರಡು ಸಾವಿರದ ನಾಲ್ಕರಲ್ಲಿ ಯುನೆಸ್ಕೋ ಪಟ್ಟಿಗೆ ಸೇರ್ಪಡೆಯನ್ನು ಮಾಡಲಾಗ್ತದೆ. ಇನ್ನು ಕೆಂಪು ಕೋಟೆ ಸಂಕೀರ್ಣ, ಕೆಂಪು ಕೋಟೆ ಇದು ದೆಹಲಿಯಲ್ಲಿ ಕಂಡುಬರ್ತದೆ. ಎರಡು ಸಾವಿರದ ಏಳರಲ್ಲಿ ಅಂತಂದರೆ ಇವುಗಳನ್ನು ಇದಂತಂದ್ರೆ ಯುನೆಸ್ಕೋ ಪಟ್ಟಿಗೆ ಸೇರ್ಪಡೆಯನ್ನು ಮಾಡಿರುವಂಥದ್ದು. ಇನ್ನು ಜಂತರ್ ಮಂತರ್, ಈ ಜಂತರ್ ಮಂತರ್ ಒಂದು ಗೋಪುರಗಳು ಜಂತರ್ ಮಂತರ್ ಇವುಗಳಂತಂದ್ರೆ ಜೈಪುರ್ ರಾಜ್ಯದಲ್ಲಿ ಕಂಡುಬರ್ತದೆ, ಜೈಪುರದಲ್ಲಿ ಕಂಡುಬರ್ತವೆ. ಯಾವ ಒಂದು ರಾಜ್ಯದಲ್ಲಿ ಅಂತಂದ್ರೆ ರಾಜಸ್ಥಾನ ರಾಜ್ಯದಲ್ಲಿ ಕಂಡುಬರ್ತದೆ ಜಂತರ್ ಮಂತರ್ ಜೈಪುರ್. ಇವುಗಳನ್ನು ಎರಡು ಸಾವಿರದ ಹತ್ತರಲ್ಲಿ ಅಂತಂದರೆ ಯುನೆಸ್ಕೋ ಪಟ್ಟಿಗೆ ಅಂತಂದ್ರೆ ಸೇರ್ಪಡೆಯನ್ನು ಮಾಡಲಾಗ್ತದೆ. ಇನ್ನು ಪಶ್ಚಿಮ ಘಟ್ಟಗಳು ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ. ಪಶ್ಚಿಮ ಘಟ್ಟಗಳು ಅಂತಂದ್ರೆ ಮಹಾರಾಷ್ಟ್ರ, ಕರ್ನಾಟಕ, ಕೇರಳ, ತಮಿಳುನಾಡು ಈ ನಾಲ್ಕು ರಾಜ್ಯಗಳಲ್ಲಿ ಅಂತಂದ್ರೆ ಈ ಪಶ್ಚಿಮ ಘಟ್ಟಗಳು ಹರಡಿರುವಂಥದ್ದು. ಈ ಪಶ್ಚಿಮ ಘಟ್ಟಗಳನ್ನು ಎರಡು ಸಾವಿರದ ಹನ್ನೆರಡರಲ್ಲಿ ಅಂತಾರೆ ಯುನೆಸ್ಕೋ ಪಟ್ಟಿಗೆ ಸೇರ್ಪಡೆಯನ್ನು ಮಾಡಲಾಗ್ತದೆ. ನೈಸರ್ಗಿಕ ಒಂದು ವರ್ಗಕ್ಕೆ ಸಂಬಂಧಪಟ್ಟಿರುವಂಥ ಒಂದು ಪಶ್ಚಿಮ ಘಟ್ಟಗಳು ಮಹಾರಾಷ್ಟ್ರ, ಕರ್ನಾಟಕ, ಕೇರಳ, ತಮಿಳುನಾಡು ರಾಜ್ಯಗಳು ಈ ನಾಲ್ಕು ರಾಜ್ಯಗಳಿಗೆ ಹರಡಿರುವಂಥ ಒಂದು ಪಶ್ಚಿಮ ಘಟ್ಟಗಳು. ಇವುಗಳನ್ನು ಎರಡು ಸಾವಿರದ ಹನ್ನೆರಡರಲ್ಲಿ ಯುನೆಸ್ಕೋ ಪಟ್ಟಿಗೆ ಅಂತಂದರೆ ಸೇರ್ಪಡೆಯನ್ನು ಮಾಡಲಾಗ್ತದೆ.
ನೆಕ್ಸ್ಟ್ ನೋಡ್ರಿ, ರಾಜಸ್ಥಾನದ ಬೆಟ್ಟದ ಕೋಟೆಗಳು ಅಂತೇಳಿ. ರಾಜಸ್ಥಾನದ ಬೆಟ್ಟದ ಕೋಟೆಗಳು ಇವುಗಳು ಎಂತ ರಾಜಸ್ಥಾನದಲ್ಲಿ ಕಂಡು ಬರ್ತವೆ. ಎರಡು ಸಾವಿರದ ಹದಿಮೂರರಲ್ಲಿ ಅಂತಂದ್ರೆ ಇವುಗಳನ್ನು ಯುನೆಸ್ಕೋ ಪಟ್ಟಿಗೆ ಅಂತಂದ್ರೆ ಸೇರ್ಪಡೆಯನ್ನು ಮಾಡಲಾಗ್ತದೆ. ಇನ್ನು ರಾಣಿ ಕಿ ವಾವ್ ಮೆಟ್ಟಿಲು ಬಾವಿ ಅಂತ ಹೇಳಿ ಕರಿತೀವಿ. ರಾಣಿ ಕಿ ವಾವ್ ಮೆಟ್ಟಿಲು ಬಾವಿ ಎಲ್ಲಿ ಕಂಡು ಬರ್ತದೆ ಅಂತಂದ್ರೆ ಗುಜರಾತ್ ರಾಜ್ಯದಲ್ಲಿ ಕಂಡು ಬರ್ತದೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಯುನೆಸ್ಕೋ ಪಟ್ಟಿಗೆ ಅಂತ ಇದನ್ನು ಸೇರ್ಪಡೆಯನ್ನು ಮಾಡಲಾಗ್ತದೆ. ಇನ್ನು ಗ್ರೇಟ್ ಹಿಮಾಲಯನ್ ರಾಷ್ಟ್ರೀಯ ಉದ್ಯಾನವನ ಸಂಕೀರ್ಣ ಪ್ರದೇಶ, ಸಂಕೀರ್ಣ ಪ್ರದೇಶ ಅಂತ ಕರಿತೀವಿ, ಸಂರಕ್ಷಣಾ ಪ್ರದೇಶ. ಗ್ರೇಟ್ ಹಿಮಾಲಯನ್ ರಾಷ್ಟ್ರೀಯ ಉದ್ಯಾನವನ ಸಂರಕ್ಷಣಾ ಪ್ರದೇಶ ಹಿಮಾಚಲ್ ರಾಜ್ಯದಲ್ಲಿ ಕಂಡುಬರ್ತದೆ, ಹಿಮಾಚಲ್ ರಾಜ್ಯದಲ್ಲಿ ಕಂಡುಬರ್ತದೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಯುನೆಸ್ಕೋ ಪಟ್ಟಿಗೆ ಅಂತಲೂ ಸೇರ್ಪಡೆಯನ್ನು ಮಾಡಲಾಗ್ತದೆ. ಇನ್ನು ನೆಕ್ಸ್ಟ್ ನೆಕ್ಸ್ಟ್ ನೋಡ್ರಿ, ನಳಂದ ಮಹಾವೀರ ಮಹಾವಿಹಾರದ ಪುರಾತತ್ವ ಸ್ಥಳ, ನಳಂದ ವಿಶ್ವವಿದ್ಯಾಲಯ ಅಂತ ಕರಿತೀವಿ. ಇದು ಬಿಹಾರ ರಾಜ್ಯದಲ್ಲಿ ಕಂಡುಬರ್ತದೆ. ಎರಡು ಸಾವಿರದ ಹದಿನಾರರಲ್ಲಿ ಇದನ್ನು ಯುನೆಸ್ಕೋ ಪಟ್ಟಿಗೆ ಸೇರ್ಪಡೆಯನ್ನು ಮಾಡಲಾಗ್ತದೆ. ಇನ್ನು ಖಾಂಗ್ ಚೆಂಡ್ ಚೋಂಗಾ ರಾಷ್ಟ್ರೀಯ ಉದ್ಯಾನವನ, ಖಾಂಗ್ ಚೆಂಡ್ ಚೋಂಗಾ ರಾಷ್ಟ್ರೀಯ ಉದ್ಯಾನವನ ಇದು ಸಿಕ್ಕಿಂ ರಾಜ್ಯದಲ್ಲಿ ಕಂಡುಬರ್ತದೆ. ಎರಡು ಸಾವಿರದ ಹದಿನಾರರಲ್ಲಿ ಇದನ್ನೇ ಅಂತಂದ್ರೆ ಮಿಶ್ರಿತ ವರ್ಗಕ್ಕೆ ಸಂಬಂಧಪಟ್ಟಿರುವಂಥದ್ದು ಕಾಂಗ್ ಕಾಂಗ್ ಚೆಂಡ್ ಚೋಂಗಾ ರಾಷ್ಟ್ರೀಯ ಉದ್ಯಾನವನ ಸಿಕ್ಕಿಂ ರಾಜ್ಯದಲ್ಲಿರುವಂಥದ್ದು. ಎರಡು ಸಾವಿರದ ಹದಿನಾರರಲ್ಲಿ ಇದನ್ನು ಯುನೆಸ್ಕೋ ಪಟ್ಟಿಗೆ ಅಂತಂದರೆ ಸೇರ್ಪಡೆಯನ್ನು ಮಾಡಿರುವಂಥದ್ದು. ನೆಕ್ಸ್ಟ್ ನೋಡ್ರಿ, ಲೇ ಕಾರ್ಬೋಸಿಯರ್ ಕ್ಯಾಪಿಟಲ್ ಕಾಂಪ್ಲೆಕ್ಸ್ನ ವಾಸ್ತುಶಿಲ್ಪದ ಕೆಲಸ ಅಂತ ಕರಿತೀವಿ. ಲೇ ಕಾರ್ಬೋಸಿಯರ್ ಇದು ಚಂಡೀಗಢ ರಾಜ್ಯದಲ್ಲಿ ಕಂಡುಬರ್ತದೆ. ಎರಡು ಸಾವಿರದ ಹದಿನಾರರಲ್ಲಿ ಯುನೆಸ್ಕೋ ಪಟ್ಟಿಗೆ ಅಂತಂದರೆ ಸೇರ್ಪಡೆಯನ್ನು ಮಾಡಿರುವಂಥದ್ದು. ಇನ್ನು ಅಲಹಾಬಾದ್ ಐತಿಹಾಸಿಕ ನಗರಗಳು, ಸಾರಿ ಅಹಮದಾಬಾದ್ ಅಹಮದಾಬಾದದ ಅಹಮದಾಬಾದ್ನಲ್ಲಿರುವಂಥ ಐತಿಹಾಸಿಕ ನಗರಗಳು ಇದು ಗುಜರಾತ್ ರಾಜ್ಯದಲ್ಲಿ ಕಂಡುಬರ್ತದೆ. ಎರಡು ಸಾವಿರದ ಹದಿನೇಳರಲ್ಲಿ ಅಂತಂದ್ರೆ ಯುನೆಸ್ಕೋ ಪಟ್ಟಿಗೆ ಅಂತಂದ್ರೆ ಸೇರ್ಪಡೆಯನ್ನು ಮಾಡಲಾಗ್ತದೆ. ಇನ್ನು ಮುಂಬೈನ ವಿಕ್ಟೋರಿಯನ್ ಗೋಥಿಕ್ ಮತ್ತು ಆರ್ಟ್ ಡೆಕೋ ಮೇಳಗಳು ಮೇಳಗಳನ್ನು ಮೇಳಗಳು ಅಂತಂದ್ರೆ ಇವುಗಳು ಮಹಾರಾಷ್ಟ್ರ ರಾಜ್ಯದಲ್ಲಿ ಕಂಡುಬರ್ತವೆ. ಎರಡು ಸಾವಿರದ ಹದಿನೆಂಟರಲ್ಲಿ ಅಂತಂದ್ರೆ ಯುನೆಸ್ಕೋ ಪಟ್ಟಿಗೆ ಸೇರ್ಪಡೆಯನ್ನು ಮಾಡಲಾಗ್ತದೆ. ಮುಂಬೈನ ವಿಕ್ಟೋರಿಯನ್ ಗೋಥಿಕ್ ಮತ್ತು ಆರ್ಟ್ ಡೆಕೋ ಮೇಳಗಳು ಅಂತ ಕರಿತೀವಿ, ಇವುಗಳು ಮಹಾರಾಷ್ಟ್ರದಲ್ಲಿ ಕಂಡುಬರ್ತವೆ. ಎರಡು ಸಾವಿರದ ಹದಿನೆಂಟರಲ್ಲಿ ಇವುಗಳನ್ನು ಯುನೆಸ್ಕೋ ಪಟ್ಟಿಗೆ ಸೇರ್ಪಡೆಯನ್ನು ಮಾಡಲಾಗ್ತದೆ. ಇನ್ನು ಜೈಪುರ್ ನಗರ ಗುಲಾಬಿ ನಗರ ಅಂತ ಕರಿತೀವಿ, ಇದು ರಾಜಸ್ಥಾನ ರಾಜ್ಯದಲ್ಲಿ ಕಂಡುಬರ್ತದೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಇದನ್ನು ಸಾಂಸ್ಕೃತಿಕ ವರ್ಗಕ್ಕೆ ಸಂಬಂಧಪಟ್ಟಿರುವಂಥದ್ದು. ಇವುಗಳನ್ನೇ ಅಂತಂದ್ರೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಯುನೆಸ್ಕೋ ಪಟ್ಟಿಗೆ ಅಂತಂದ್ರೆ ಸೇರ್ಪಡೆಯನ್ನು ಮಾಡಿರುವಂಥದ್ದು. ಇನ್ನು ಕಾಕತೀಯ ರುದ್ರೇಶ್ವರ ರುದ್ರೇಶ್ ವಾರ್ ರಾಮಪ್ಪ ದೇವಸ್ಥಾನ ಇದು ತೆಲಂಗಾಣ ರಾಜ್ಯದಲ್ಲಿ ಕಂಡುಬರ್ತದೆ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಅಂತಂದ್ರೆ ಇದನ್ನು ಯುನೆಸ್ಕೋ ಪಟ್ಟಿಗೆ ಸೇರ್ಪಡೆಯನ್ನು ಮಾಡಲಾಗ್ತದೆ.
ಇನ್ನು ನೆಕ್ಸ್ಟ್ ನೋಡ್ರಿ, ಧೋಲವೀರ ಹರಪ್ಪ ನಗರ ಅಂತ ಕರಿತೀವಿ. ಇದು ಸಿಂಧೂ ನಾಗರಿಕತೆಯಲ್ಲಿ ಕಂಡುಬರುವಂಥ ಒಂದು ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಸ್ಥಳ ಧೋಲವೀರ ಹರಪ್ಪ ನಗರ ಗುಜರಾತ್ ರಾಜ್ಯದಲ್ಲಿ ಕಂಡುಬರ್ತವೆ. ಈ ಧೋಲವೀರ ಹರಪ್ಪ ನಗರ ಅಂತಂದ್ರೆ ಗುಜರಾತ್ ರಾಜ್ಯದಲ್ಲಿ ಕಂಡುಬರ್ತವೆ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಅಂತಂದರೆ ಇವುಗಳನ್ನು ಯುನೆಸ್ಕೋ ಪಟ್ಟಿಗೆ ಅಂತಂದರೆ ಸೇರ್ಪಡೆಯನ್ನು ಮಾಡಲಾಗ್ತದೆ. ಶಾಂತನಿಕೇತನ ಇದು ಪಶ್ಚಿಮ ಬಂಗಾಳ ರಾಜ್ಯದಲ್ಲಿ ಕಂಡುಬರ್ತದೆ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಇದನ್ನು ಅಂತಂದರೆ ಯುನೆಸ್ಕೋ ಪಟ್ಟಿಗೆ ಸೇರ್ಪಡೆಯನ್ನು ಮಾಡಿರುವಂಥದ್ದು. ಹೊಯ್ಸಳರ ಪವಿತ್ರ ಸ್ಥಳಗಳು ಬೇಲೂರು, ಹಳೆಬೀಡು, ಜೋ ಸೋಮನಾಥಪುರ ಇವುಗಳೇ ಅಂತಂದ್ರೆ ಕರ್ನಾಟಕ ರಾಜ್ಯದಲ್ಲಿ ಕಂಡುಬರುವಂಥದ್ದು. ಬೇಲೂರು ಹೈ ಬೇಲೂರು ಹಳೆಬೀಡು ಈ ಹೊಯ್ಸಳರ ಒಂದು ಪವಿತ್ರ ಸ್ಥಳಗಳು, ಹೊಯ್ ಹೊಯ್ಸಳರ ಒಂದು ಐತಿಹಾಸಿಕ ಸ್ಥಳಗಳನ್ನು ಇವುಗಳು ಅಂತ ಕರ್ನಾಟಕ ರಾಜ್ಯದಲ್ಲಿ ಕಂಡುಬರ್ತವೆ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಸಾಂಸ್ಕೃತಿಕ ಪಟ್ಟಿಗೆ ಇವುಗಳನ್ನು ಸೇರ್ಪಡೆಯನ್ನು ಮಾಡಿರುವಂಥದ್ದು ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ, ಕರ್ನಾಟಕ ಸಂಬಂಧಪಟ್ಟಿರುವಂಥ ಒಂದು ಮಾಹಿತಿ. ಇನ್ನು ಅಹೋಮ್ ರಾಜ್ಯ ರಾಜವಂಶದ ದಿಬ್ಬ ಸಮಾಧಿ ವ್ಯವಸ್ಥೆ ವೆರಿ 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 ಇಂಪಾರ್ಟೆಂಟ್ ನೋಡ್ರಿ. ಅಹೋಮ್ ರಾಜವಂಶದ ದಿಬ್ಬ ಸಮಾಧಿ ವ್ಯವಸ್ಥೆ ಇದು ಇವುಗಳಂತರ ಅಸ್ಸಾಂ ರಾಜ್ಯದಲ್ಲಿ ಕಂಡುಬರ್ತವೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಇವುಗಳನ್ನು ಅಂತಂದ್ರೆ ಯುನೆಸ್ಕೋ ಪಟ್ಟಿಗೆ ಅಂತ ಸೇರ್ಪಡೆ ಮಾಡಿರುವಂಥದ್ದು. ಇನ್ನು ಕೊನೆಯದಾಗಿ ಮ ಭಾರತದ ಮರಾಠ ಸೇನಾ ಭೂಮ ಭೂದುರ್ ಭೂದೃಶ್ಯಗಳು ಅಥವಾ ಹನ್ನೆರಡು ಕೋಟೆಗಳು ಅಂತೇಳಿ. ಭಾರತದ ಮರಾಠ ಸೇನಾದ ಹನ್ನೆರಡು ಕೋಟೆಗಳು ಇವುಗಳು ಮಹಾರಾಷ್ಟ್ರ, ತಮಿಳುನಾಡು ರಾಜ್ಯದಲ್ಲಿ ಕಂಡುಬರ್ತವೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇವುಗಳನ್ನು ಯುನೆಸ್ಕೋ ಪಟ್ಟಿಗೆಯನ್ನು ಶೇ ಯುನೆಸ್ಕೋ ಪಟ್ಟಿಗೆ ಅಂತಂದರೆ ಸೇರ್ಪಡೆಯನ್ನು ಮಾಡಿರುವಂಥದ್ದು ವೆರಿ ವೆರಿ ಇಂಪಾರ್ಟೆಂಟ್. ಈ ಇತ್ತೀಚೆಗೆ ಅಂತಂದ್ರೆ ಈ ಕರೆಂಟ್ ಅಫೇರ್ಸ್ ಕರಿತೀವಿ. ಭಾರತದ ಮರಾಠ ಸೇನಾ ಸೇನಾದ ಹನ್ನೆರಡು ಕೋಟೆಗಳಂತಂದ್ರೆ ಇವುಗಳು ಮಹಾರಾಷ್ಟ್ರ ರಾಜ್ಯದಲ್ಲಿ ಕಂಡುಬರ್ತವೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇವುಗಳನ್ನಂತಂದ್ರೆ ಯುನೆಸ್ಕೋ ಪಟ್ಟಿಗೆ ಅಂತಂದರೆ ಸೇರ್ಪಡೆಯನ್ನು ಮಾಡಿರುವಂಥದ್ದು ವೆರಿ ವೆರಿ ಇಂಪಾರ್ಟೆಂಟ್. ಆತ್ಮೀಯ ಸ್ಪರ್ಧಾರ್ಥಿಗಳೇ, ಇಲ್ಲಿವರೆಗೆ ನಾವು ಈ ಒಂದು ವಿಡಿಯೋದಲ್ಲಿ ಭಾರತದಲ್ಲಿ ಕಂಡುಬರುವಂಥ ಸುಮಾರು ನಲವತ್ನಾಲ್ಕು ಯುನೆಸ್ಕೋ ಪಟ್ಟಿಗೆ ಸೇರಿರುವಂಥ ತಾಣಗಳನ್ನು, ಪರಂಪರೆಯ ತಾಣಗಳನ್ನು ನಾವು ಈ ಒಂದು ವಿಡಿಯೋದಲ್ಲಿ ಅಧ್ಯಯನ ಮಾಡಿದೆವು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಮರೆಯದಿರಿ ಅಂತ ಹೇಳ್ತಾ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಅಂತ ಹೇಳ್ತಾ ಧನ್ಯವಾದಗಳು.